Hi hello ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಇವತ್ತು ನಾವು ಬಂಡೆ ಮಹಾಕಾಳಿ ಟೆಂಪಲ್ ನೋಡೋಣ. ಇದು ಇರೋದು ಬೆಂಗಳೂರಲ್ಲೇನೆ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿ ಹಾಗೆ ಹೋಗಬೇಡಿ, ಬನ್ನಿ ಒಳಗೆ ಹೋಗೋಣ. ನನ್ನ ಹೆಸರು ಶಿವಕುಮಾರ್.
Believe blogs ಇದು Kannada channel bro.
Bande Mahakali temple ಇದು gavipuramguttalli ಇದೆ. ಮೆಜೆಸ್ಟಿಕ್ ಮಾರ್ಕೆಟ್ ನಿಮಗೆ ಒಂದು 50 ರುಪೀಸ್ ಆಟೋ ಅಲ್ಲೇ ಬರ್ಬೋದು. ಬಸ್ ಮಾರ್ಗ ಕಮ್ಮಿ ಇರುತ್ತೆ ಇಲ್ಲಿಗೆ ಬರಲಿಕ್ಕೆ. ಇಲ್ಲಿ ಪಾರ್ಕಿಂಗ್ ಪ್ಲೇಸ್ ತುಂಬ ಇದೆ, don't worry. Car parking, two wheeler parking ತುಂಬ ಇದೆ. ಈ ಟೆಂಪಲ್ ತುಂಬ ಫೇಮಸ್ ಟೆಂಪಲ್ ಇದು. ಇಲ್ಲಿ ಚಲನಚಿತ್ರ ನಟರು, TV actors ಎಲ್ಲರೂ ಬರ್ತಾ ಇರ್ತಾರೆ. ಇಲ್ಲಿ ತುಂಬ ಜನ ಬಂದಿದ್ದಾರೆ. ಈ ವಿಡಿಯೋಲ್ಲೂ ಒಬ್ಬರು ಆಕ್ಟರ್ ಇದ್ದಾರೆ, ನೀವು ನೋಡ್ಬೋದು ಅವ್ರನ್ನ. ತುಂಬ ತುಂಬ ಬ್ಯೂಟಿಫುಲ್ ಟೆಂಪಲು, ತುಂಬ ಪವರ್ಫುಲ್ ಟೆಂಪಲ್ ಇದು. ನೀವು ಬೆಂಗಳೂರಲ್ಲಿದ್ದರು, ಬೆಂಗಳೂರು ಆಚೆ ಕಡೆ ಇದ್ರೂ ಈ ಟೆಂಪಲ್ನ ಒಂದ್ಸಲ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ, ಎಕ್ಸಲೆಂಟ್ ಟೆಂಪಲ್ ಇದು. ನಾವು ನೈಟ್ ಟೈಮಲ್ಲಿ ತೆಗೆದಿದ್ದು 7 o'clock ಆ ಟೈಮಲ್ಲೇ. ಎಕ್ಸಲೆಂಟ್ ಆಗಿದೆ ಅಲ್ವಾ? ಸೂಪರ್ ಆಗಿದೆ, ನನಗೆ ತುಂಬ ಇಷ್ಟ ಆಯಿತು. ನಾನು ಇದು ಎರಡನೇ ಟೈಮ್ ಬಂದಿರೋದು ಈ ಟೆಂಪಲ್ಗೆ. ಇಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ತುಂಬ ರಶ್ ಇರುತ್ತೆ. ಮಿಕ್ಕಿದ ಟೈಮಲ್ಲೇ ಸ್ವಲ್ಪ ನಾರ್ಮಲ್ ಆಗಿರುತ್ತೆ. ಬನ್ನಿ ಒಂದು ವಿಸಿಟ್ ಹಾಕೊಂಡು ಬರೋಣಂತೆ. ತುಂಬ ಚೆನ್ನಾಗಿದೆ ಇದೆಲ್ಲಾನು. ಈ ದೇವಸ್ಥಾನದಲ್ಲೇ ಪ್ರಸಾದನೂ ಸಿಗುತ್ತೆ, ಲಡ್ಡು ಪ್ರಸಾದವು 70 ರೂಪಾಯಿ ಒಂದು. ತುಂಬ ದೊಡ್ಡದಾಗಿರುತ್ತೆ.
ಎಕ್ಸಲೆಂಟ್ ಅಪ್ಪ. ಇದು ಬೀಗಗಳು, ಏನನ್ನ ಸಮಸ್ಯೆಗಳಿರುವಂಥವ್ರು ಹರಕೆ ಮಾಡಿರೋಂಥದ್ದು. ಈ ತೊಟ್ಲು ಕಟ್ಟಿರ್ತಾರೆ ಮಕ್ಕಳಾಗಬೇಕು ಅಂತ. ಈ ಥರ ಎಲ್ಲ ಥರದ ಸಮಸ್ಯೆಗೂ ಇಲ್ಲಿ ಪೂಜೆಗಳು ನಡೆಯುತ್ತೆ. ಅದಕ್ಕೆ ಈ ಟೆಂಪಲ್ ತುಂಬ ಫೇಮಸ್ಸು. ಅಮಾವಾಸ್ಯೆ ದಿನಗಳಲ್ಲಿ ಹೋದರೆ ನೀವು ಬೆಳಗ್ಗೆ ಹೋದರೆ ಸಾಯಂಕಾಲನೂ ಆಗ್ಬೋದು, ರಾತ್ರಿನೂ ಆಗ್ಬೋದು, ಅಷ್ಟು ರಶ್ ಇರುತ್ತೆ.
బస్ బస్ ఒక ఫోటో బస్.
Okay, done.
ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ನೋಡಿ, ಹಾಗೆ ಹೋಗಬೇಡಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Tata, bye bye, see you next video.